ಗುಡಿಬಂಡೆ ಪಟ್ಟಣದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಜಿಟಿ ವೆಂಕಟೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ನಿರ್ವಹಣಾಧಿಕಾರಿ ಅಂಬಿಕಾ ಘೋಷಣೆ ಮಾಡಿದರು. ಗುಡಿಬಂಡೆ ಪಟ್ಟಣದಲ್ಲಿ ಶನಿವಾರ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಮುಂದಿನ ಐದು ವರ್ಷಗಳ ಕಾಲಾವಧಿಗೆ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಜಿಟಿ ವೆಂಕಟೇಶ್ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಎಚ್ ವೆಂಕಟೇಶ್ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾವುದೇ ನಾಮಪತ್ರ ಸಲ್ಲಿಸದ ಕಾರಣ ಅವರು ಸಲ್ಲಿಸಿರುವ ನಾಮಪತ್ರವನ್ನು ನಿರ್ವಹಣಾಧಿಕಾರಿ ಪರಿಶೀಲಿಸಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಿಸಿದ್ದಾರೆ. ಇನ್ನು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಜಿಟಿ ವೆಂಕಟೇಶ್ ಮಾತನಾಡಿ, ಹಾಲಿನ ಡೈರಿಯಲ್ಲಿ ಜಾಗದ ಸಮಸ್ಯೆ ಇದ್ದು ಮೇಲ್ಭಾಗದಲ್ಲಿ ಕಟ್ಟಡ ನಿರ್ಮಿಸಬೇಕಾಗಿದ್ದು ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಕಟ್ಟಡ ನಿರ್ಮಾಣ ಮಾಡುತ್ತೇವೆ ಹಾಗೂ ಒಕ್ಕೂಟದಿಂದ ಬರುವ ಎಲ್ಲ ಸವಲತ್ತುಗಳನ್ನು ಹಾಲು ಉತ್ಪಾದಕರಿಗೆ ತಲುಪಿಸುವ ಕೆಲಸ ಮಾಡುತ್ತೇವೆಂದು ತಿಳಿಸಿದರು. ಇನ್ನು ಈ ವೇಳೆ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ನಿರ್ದೇಶಕರಾದ ರಾಮಾಂಜನೇಯ, ಮಂಜುನಾಥ್, ರಾಜೇಶ್, ಚಿತ್ತೂರು ರಂಗಪ್ಪ, ಮಂಜುನಾಥ್, ದೀಕ್ಷಿತ್, ಅವಲುಕೊಂಡಪ್ಪ, ವೆಂಕಟೇಶ್, ನಾಗೇಶ್, ಬಾಷಾ, ಉಮಾದೇವಿ, ಮಂಜುಳಾ ಸೇರಿ ಕಾರ್ಯದರ್ಶಿ ನರಸಿಂಹಮೂರ್ತಿ ಸೇರಿ ಸಿಬ್ಬಂದಿ ಅಭಿನಂದಿಸಿದರು. ಪಟ್ಟಣದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಆಯ್ಕೆಯಾದವರಿಗೆ ನಿರ್ದೇಶಕರುಗಳು ಅಭಿನಂದನೆ ಸಲ್ಲಿಸಿದರು.
ಸಹಕಾರ ಸಂಘ ಈ ಒಂದು ಗುಡಿಬಂಡೆ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹದಿಮೂರು ಜನ ಕಮಿಟಿ ಇದ್ದು, ಈ ಕಮಿಟಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಯುತ ಜಿ ಟಿ ವೆಂಕಟೇಶ್ ರವರು, ಆ ಅಧ್ಯಕ್ಷ ಸ್ಥಾನಕ್ಕೆ ಜಿ ಟಿ ವೆಂಕಟೇಶ್ ರವರು ಅವರು ಎರಡು ಇಪ್ಪತ್ತಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಅವರಿಗೆ ಸೂಚಕರಾಗಿ ಎಚ್ ವೆಂಕಟೇಶಪ್ಪ ಮತ್ತು ಅನುಮೋದಕರಾಗಿ ಆವಲ್ಕೊಂಡಪ್ಪ ಅವರು ಸಹಿ ಮಾಡಿರ್ತಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಎಚ್ ವೆಂಕಟೇಶಪ್ಪ ರವರು ಎರಡು ಇಪ್ಪತ್ನಾಲ್ಕಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಸದ್ರಿ ಅವರಿಗೆ ಸೂಚಕರಾಗಿ ಚಾಂದ್ ಬಾಷಾ ಅವರು ಮತ್ತು ಅನುಮೋದಕರಾಗಿ ಉಮಾದೇವರು ಸಹಿ ಮಾಡಿರ್ತಾರೆ. ಇವರು ಈ ಒಂದು ಇದರಲ್ಲಿ ಯಾರು ಸಹ ಮತ್ತೆ ನಾಮಪತ್ರ ಸಲ್ಲಿಸಿಲ್ಲ ಇವರ ವಿರುದ್ಧವಾಗಿ. ಅದಕ್ ಅದಕ್ಕೋಸ್ಕರ ನಾವು ಇವರನ್ನ ನಾವು ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಯುತ ಜಿ ಟಿ ವೆಂಕಟೇಶ್ ಅವರನ್ನ ಆಯ್ಕೆ ಮಾಡಿರ್ತೇವೆ. ವೆಂಕಟೇಶಪ್ಪ ಇವರನ್ನ ಸಹ ಆಯ್ಕೆ ಮಾಡಿರ್ತೇವೆ. ಸದ್ರಿ ಈ ಒಂದು ಸಂಘಕ್ಕೆ ಅಧ್ಯಕ್ಷ ಸ್ಥಾನವಾಗಿ ಜಿ ಟಿ ವೆಂಕಟೇಶ್ ಅವರು ವೆಂಕಟೇಶ್ ಅವರು ಮತ್ತೆ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಎಚ್ ವೆಂಕಟೇಶಪ್ಪ ಅವರು ಆಯ್ಕೆಯಾಗಿರ್ತಾರೆ. ಇವರಿಗೆ ಈ ಒಂದು ಕಮಿಟಿಯ ಪೂರ್ವಕವಾಗಿ ನಾನು ಸಹ ಸ್ವಯಂ ಘೋಷಿಸ್ತಾ ಇದ್ದೀನಿ. ಅವ್ರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ.
ಮತ್ತು ನನ್ನ ಕೊಲೀಗ್ಸು ಆಯ್ಕೆ ಆಗಿರೋರು ಅಂತ ಎಲ್ಲ ಒಮ್ಮತದಿಂದ ನನ್ನ ಆಯ್ಕೆ ಮಾಡಿದ್ದಾರೆ. ಈಗ ಇರುವಂಥ ಡೈರಿನ ಇನ್ನೂ ಚೆನ್ನಾಗಿ ನೋಡಿಕೊಂಡು ಮುಂದುವರಿಸಿಕೊಂಡು ಮೇಲೆ ಒಂದು ರೂಮ್ ಕಟ್ಟಬೇಕು ಅನ್ನೋದು ಐತೆ. ಇನ್ನೂ ಡೈರಿಗೆ ಸಾಕಷ್ಟು ಕೆಲಸಗಳು ಮಾಡಬೇಕು ಅಂತ ಒಂದು ಅಭಿಪ್ರಾಯ ಇಟ್ಕೊಂಡು ಬಂದಿದ್ದೀನಿ. ಮುಂದೆ ಇಲ್ಲಿ ಇವರೆಲ್ಲರೂ ನಂಗೆ ಸಹಕಾರ ಕೊಟ್ಟರೆ ನಾನು ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕು ಅಂತ ನನ್ನ ಆಸೆ.